Mad mad performance ಮಾತ್ರ, ಮೆಂಟಲ್ ಪರ್ಫಾರ್ಮೆನ್ಸ್ ಅಂದ್ರೆ ಇದೆ. ಒಬ್ಬರ ಖುಷಿನಲ್ಲಿ ಭಾಗಿಯಾಗಿ ಖುಷಿ ಹಂಚ್ಕೊಂಡು ಖುಷಿ ಪಟ್ಟಾಗಲೇ ನಿಮಗೆ ಅದೇ ಥರ ಖುಷಿ ಸಿಗೋದು, ಹಂಚ್ಕೊಳ್ಳೋಕ್ಕೂ ಜನ ಸಿಗೋದು. ಹಾಯ್ ಸ್ನೇಹಿತರೆ, welcome back to my one more vlog. ಇಲ್ಲಿ ಎಲ್ಲ ಆರಾಮು, ಅಲ್ಲಿ ಎಲ್ಲ ಆರಾಮ? ನೋಡ್ತಾ ಇರ್ಬೋದು, ಅವಾಗ ಗೊತ್ತಾಗಿರ್ಬೋದು ನಿಮಗೆ. ಇನ್ನೊಂದು ಟೂ ಸ್ಟ್ರೋಕ್ ಗಾಡಿ ರಿವ್ಯೂ ಮಾಡ್ತಾ ಇದ್ದೀನಿ. ಎಷ್ಟೊಂದು ಜನಕ್ಕೆ ಗೊತ್ತಾಗಿರುತ್ತೆ ಅವಾಗಲೇ. ಮುಂದೆ ಟ್ಯಾಕೋಮೀಟರ್ ಎಲ್ಲ ನೋಡಿ. ಎಸ್, ನಾನು ಇವತ್ತು ರಿವ್ಯೂ ಮಾಡ್ತಾ ಇರೋದು Suzuki Shogun nineteen ninety four ಮಾಡಲು. ಇದು ಸ್ಟಾಕ್ ಇದೆ ಗಾಡಿ. ಎಷ್ಟೊಂದು ಜನ ನಂಬಲ್ಲ ಇದು ಸ್ಟಾಕ್ ಇದೆ, ಯಾಕಂದರೆ ಸೌಂಡ್ ಹಂಗೆ ಬಡ್ಕೋತಾ ಇದೆ ಹಿಂದೆ. ಆ್ಯಕ್ಚುಲಿ ಸ್ಟಾಕೇ ಇದು. showgun ಅವ್ರು ಹಿಂಗೆ ಲಾಂಚ್ ಮಾಡಿದ್ದು ಸೈಲೆನ್ಸರು. ಪೊಲೀಸವ್ರನ್ನ ನೋಡ್ಕೊಂಡು ಹೋಗ್ಬೇಕು ಗುರು, ಹಿಡಿದು ಬಿಟ್ರೆ ಅಷ್ಟೇ.
खत्म, bye bye, tata, good bye, गया।
ಈ ಗಾಡೀಲಿ ಏನಪ್ಪ ಸ್ಪೆಷಾಲಿಟಿ ಅಂದರೆ, ಇದು ಇದು ಫೋರ್ ಸ್ಪೀಡೇ, rx ತರಾನೇ. ಆರ್ ಎಕ್ಸ್ಗೆ ಕಾಂಪಿಟೇಷನ್ ಕೊಡೋಕ್ಕೆ ಅಂತಲೇ ಗಾಡಿ suzuki ಅವ್ರು ಲಾಂಚ್ ಮಾಡಿದ್ದು. ಇವ್ರು ಯಾವ ಸೈಲೆನ್ಸರು ಏನು ಚೇಂಜ್ ಮಾಡಿಸಿಲ್ಲ, ಹಂಗೆ ನೋಡಿ ಹೆಂಗೆ ಬರ್ತಾ ಇದೆ. ಈ ಗಾಡಿ ಬಗ್ಗೆ ಹೇಳ್ಬೇಕು ಅಂದರೆ, ಇದು nineteen ninety three actually India launch ಆಗಿದ್ದು. ಆ ಟೂ ತೌಸಂಡ್ ತನಕ ಬಂತು. ಇದು ಆರ್ ಎಕ್ಸ್ಗೆ ಕಾಂಪಿಟೇಷನ್ ಕೊಡಬೇಕು, rx ಹಂಡ್ರೆಡ್ಗೆ ಕಾಂಪಿಟೇಷನ್ ಕೊಡಬೇಕು ಅಂತಾನೆ suzuki ಅವರು ಲಾಂಚ್ ಮಾಡಿದ್ದು. ಆರ್ ಎಕ್ಸ್ನ ಇದು ಬೀಟ್ ಮಾಡೋಕ್ಕಾಗಲಿಲ್ಲ ಬಿಡಿ. ಅಂದರೆ ಅದು ಟೂ ತೌಸಂಡಲ್ಲಿ ಇದು ಡಿಸ್ಕಂಟಿನ್ಯೂ ಆಗೋಯ್ತು. ಏನಕ್ಕಂದ್ರೆ ಎಮಿಷನ್ ನಾರ್ಮ್ಸ್ ಬಂದ್ಬಿಡ್ತು ಟೂ ಸ್ಟ್ರೋಕ್ಗೆ. rx pass ಆಯಿತು, ಇದು ಪಾಸ್ ಆಗಲಿಲ್ಲ. ಬಟ್ ಅಂದ್ರೂ ಗಾಡಿ ಮಾತ್ರ ಓಡ್ಸಕ್ಕೆ ಇದು ಮೊದಲೇ ಜಪಾನಿ ಇಂಜಿನು, ಜಪಾನ್ದು ಗುರು, ಜಪಾನಿ ತೈಲ.
ಥು, ಹೋಲಿ ಮುಂಡೆದೆ.
ಇವಾಗ ಬರ್ತಿರೋ suzuki ಗಾಡಿಗಳೆಲ್ಲ ನೋಡ್ಬೋದು ನೀವು, ಎಷ್ಟು ರಿಫೈನ್ಡ್ ಆಗಿರುತ್ತೆ ಇಂಜಿನ್ಸ್ ಎಲ್ಲ. ಜಪಾನ್ ಇಂಜಿನ್ಸ್ ಅದೇ ಥರನೇ ಎಲ್ಲ ರಿಫೈನ್ಮೆಂಟ್ಗೆ ಇದೆ. ನಾನು ಈ ಭೂಮಿ ಮೇಲೆ ಹುಟ್ಟೋಕ್ಕಿಂತ ಮುಂಚೆನೇ ಈ ಗಾಡಿ ಬಂದಿದೆ ಅಂದರೆ <laughs> ಓಡ್ಸೋಕೆ ಒಂಥರ ಖುಷಿ. ಮತ್ತು ಈ ಗಾಡೀಲಿ ಇನ್ನೊಂದು ಸ್ಪೆಷಾಲಿಟಿ ಇದೆ. ಇದರಲ್ಲಿ ನಿಮಗೆ ಹೈ ಸ್ಪ್ರಿಂಟ್ ಗೇರ್ ಅಂತ ಕರೀತಾರೆ. ಅದೇನೋ ಅಂತ ಹೇಳ್ತೀನಿ ನಿಮಗೆ ವಾಕ್ ಅರೌಂಡ್ ತೋರಿಸ್ಬೇಕಾದ್ರೆ. ಇರೋದು ನಾಲ್ಕೇ ಗೇರು, ಬಟ್ ಎಲ್ಲ ಗಾಡಿಗೆ ಥರ ಅಲ್ಲ ಇದು ಚೇಂಜ್, rx ಥರ ಅಲ್ಲ ಚೇಂಜ್ ಮಾಡೋದಿದು. ಎಲ್ಲ ಮುಂದೆ ಎಲ್ಲ ಮುಂದೆ ಹಾಕ್ಬೇಕು ಗೇರು. ಏನಿಲ್ಲ ಅವರು ನೋಡಿ, ರೀಸೆಂಟಾಗಿ rx ರಿವ್ಯೂ ಮಾಡಿದೆ. ನನಗೆ ಚೇಂಜಸ್ ಏನು ಗೊತ್ತಾ ಇನ್ಸ್ಟೆಂಟಾಗಿ ಗೊತ್ತಾಗಿದ್ದು ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದ್ರೆ. ಅದು ನಿಮಗೆ ಇನಿಷಿಯಲಲ್ಲೇ ಫುಲ್ ಸಿಗುತ್ತೆ R X, but mid ಮತ್ತು ಟಾಪ್ ಎಂಡು ಅಷ್ಟು ಇಲ್ಲ, ದಮ್ಮಿಲ್ಲ ಅದರಲ್ಲಿ. ಬಟ್ ಇನಿಷಿಯಲ್ ಮಾತ್ರ ಅದು ಫುಲ್ಲು ಒಂಥರ ನಿಮಗೆ ಗೊತ್ತಾಗ್ಬಿಡುತ್ತೆ, ಅದು ವೀಲಿ ಪಂಪ್ ಆಗೋ ಥರನೇ ಫೀಲ್ ಆಗ್ಬಿಡುತ್ತೆ. ಬಟ್ ಇದಂತೂ ಗುರು ಸ್ಟಾರ್ಟಿಂಗಲ್ಲಿ ಒಂದು ಚೂರು slow, mid range top end ಮಾತ್ರ ಕಿತ್ಕೊ ಹೋಗುತ್ತೆ. ಖಾಲಿ ರೋಡ್ ಬಂತು ನೋಡಿ ಇವಾಗ. ಪಾ ವೀಲ್ ಸ್ಪಿನ್ ಆಗುತ್ತಲ್ಲ ಗುರು.
ಬಾ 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 ಬಾ, ಸೌಂಡ್ ಕೇಳಿಸ್ಕೊಳ್ಳಿ. ಅವಾಗಲೇ ಎರಡು ದಿನದಿಂದ ಇದೆ ಗಾಡಿ ಇದು. ಇದು ನನ್ನ ಫ್ರೆಂಡ್ ಒಬ್ಬ, ಅವನ ಹೆಸರು ರಕ್ಷಿತ್ ಅಂತಾನೆ. ನೈನ್ಟೀನ್ ನೈಂಟಿ ಫೋರ್ ಮಾಡಲ್, ಅವ್ರು ಸೆಕೆಂಡ್ ಓನರ್ ಅಂತೆ. ಹುಡುಕಿ ಚೆನ್ನಾಗಿರೋ ಗಾಡಿ ತಗೊಂಡಿದ್ದಾರೆ. ನಿಮಗೆ ಸಮುರೈ ಎಲ್ಲ ಸಿಕ್ಬಿಡುತ್ತೆ, ಆದ್ರೆ showgun ಸಿಗಲ್ಲ, ತುಂಬಾ ರೇರು ಶೋಗನ್ನು. ಯಾಕಂದ್ರೆ ಅದು ಮಾರ್ಕೆಟಲ್ಲಿ ಇದ್ದಿದ್ದೇ ನಿಮಗೆ ಹತ್ತತ್ರ ಬರೀ ಒಂದು ಆರು ಏಳು ವರ್ಷ ಅಷ್ಟೇ. ನೂರು ನಿಮಗೆ ನೆನಪಿರುತ್ತೆ ಸುಜುಕಿಲಿ ಯಾವ್ಯಾವಪ್ಪ ಅಂದ್ರೆ ಸಮುರೈ, ಶೋಗನ್ನು, ಶಾಲಿನ್ ಅಂತ ಒಂದು ಬರ್ತಾ ಇತ್ತು. ಶಾಲಿನು ತುಂಬಾ ಲಿಮಿಟೆಡ್ ಗಾಡಿನೇ, ಅದು ಈ ಕಡೆ ಎಲ್ಲ ಸಿಗಲ್ಲ. ನಿಮ್ಗೆ ಏನಿದ್ರು ಕೇರಳ ಸೈಡ್ ಸಿಗುತ್ತೆ ಮೇಂಟೈನ್ ಮಾಡಿರೋದು ಸ್ಟಾಕು. ಪ್ಲಸ್ ನಿಮ್ಗೆ ಏನಿಲ್ಲ, ಈ ಗಾಡಿ ಇವಾಗ ಎಷ್ಟೊಂದು ಕಡೆ ನೋಡಿರ್ತೀರಾ, ಇವಾಗ ಚೆನ್ನಾಗಿ ಆಲ್ಟರ್ ಮಾಡೋರೆಲ್ಲ ಏನು ಮಾಡ್ಬಿಡ್ತಾರೆ ಅಂದ್ರೆ ಡರ್ಟ್ಗೆ ಇಟ್ಕೊಂಡ್ಬಿಟ್ಟಿರ್ತಾರೆ ಡರ್ಟಲ್ಲಿ ಓಡ್ಸೋಕ್ಕೆ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಇಂಜಿನ್ ಇದು. ಆಮೇಲೆ ಜೊತೆಗೆ ತುಂಬ ವೆಯ್ಟ್ಲೆಸ್, ನೂರ ನಾಲ್ಕು ಕೆ ಜಿ ಅಷ್ಟೇ ಇದು ಗಾಡಿ. ಆಮೇಲೆ ನನಗೆ ಇದು ಓನರ್ ಹೇಳ್ತಾ ಇದ್ರು, ಇದು ಪವರ್ ಡಿಟ್ಯೂನ್ ಮಾಡಿಸಿದಾರಂತೆ. ಯಾಕಂದ್ರೆ ಪವರ್ ಹ್ಯಾಂಡಲ್ ಮಾಡೋದು ಇದು ರೋಡ್ಗಳಲ್ಲಿ ಹ್ಯಾಂಡಲ್ ಮಾಡೋದಂದ್ರೆ ವೀಲಿನೇ ಪಾಪ್ ಆಗ್ಬಿಡ್ತಾ ಇತ್ತಂತೆ ಇದು, ಅಷ್ಟು ಪವರ್ ಇತ್ತಂತೆ ಇದು ಗಾಡೀಲಿ. ಬಾಬಾ ಡಿಟ್ಯೂನ್ ಮಾಡಿಸಿಲ್ಲ ಅಂದ್ರೆ ಕುದುರೆ ಕುದುರೆ ಆಡ್ದಂಗೆ ಆಡಿರೋದು ಗಾಡಿ. ಅದು ಎಷ್ಟು ಜನ ಬೈಕೊಂಡಿರ್ತಾರೋ. ನಾನು ಎರಡು ದಿನದಿಂದ ಓಡಿಸ್ತಾನೆ ಇದೀನಿ ಗಾಡಿನ. ಸೌಂಡ್ ಮಾತ್ರ ಇದು ಹೆಂಗೆ ಕಂಟ್ರೋಲ್ ಮಾಡೋರು ನೋಡಿ, ಆಕ್ಸಿಲೇಟರ್ನೇ ಮಾಡ್ತೀವಿ ಹಂಗೆ ಬುಮ್ ಅಂತಿದೆ. ಮೊನ್ನೆ ಆಫ್ ರೋಡ್ ಟೆಸ್ಟು ಮಾಡಿಬಿಡೋಣ ಇದರಲ್ಲಿ. ಪರವಾಗಿಲ್ಲ ಗುರು, ಚೆನ್ನಾಗಿದೆ ಸಸ್ಪೆನ್ಷನು, ಅಷ್ಟೊಂದು ಸ್ಟಿಫ್ ಇಲ್ಲ. ಅದಕ್ಕೆ ಅನ್ಸುತ್ತೆ ಎತ್ಕೊಂಡೋಗೆಲ್ಲ ಡರ್ಟ್ ಬೈಕ್ಗಳು ಮಾಡ್ತಾ ಇರೋದು ಜನ. ತುಂಬ ವೆಯ್ಟ್ಲೆಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮನೂವರ್ ಮಾಡ್ಬೋದು ಗಾಡಿನ ಆ ಕಡೆ ಈ ಕಡೆಗೆ. ಅದು ಪೊಲೀಸ್ ಬಸ್ ಹೋಗ್ತಾ ಇತ್ತಲ್ಲ ಗುರು ಮುಂದೆ, ಹಂಗೆ ಎತ್ತು ಬಸ್ ಒಳಗಡೆ ಹಾಕೊಂಡ್ಬಿಟ್ಟಾರ. ಆಮೇಲೆ ನಾನಿದ್ರು ಓನರ್ ಹತ್ರ ಕೇಳಿದಾಗ ಏನು ಆಗಲ್ಲ ಬ್ರೋ, ಹಿಡಿಯಲ್ಲ ಇದನ್ನ, ಯಾಕಂದ್ರೆ ಸ್ಟಾಕ್ ಬಿಟ್ಟಿರೋದೇ ಗಾಡಿ ಇದೇ ಥರ ಸೌಂಡ್ ಇರೋದೇ ಹಿಂಗೆ ಗಾಡಿದು ಅಂತೆಲ್ಲ ಹೇಳಿದ್ರು ಅವರು. ನನಗೆ ಯಾಕೆ ಗುರು ಬೇರೆಯವ್ರ ಗಾಡಿ ಇದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅಷ್ಟೇ ನನ್ನ ಕತೆ. ರೋಡಲ್ಲಿ ಹೋಗೋರೆಲ್ಲ ನನ್ನೇ ನೋಡ್ತಾರಲ್ಲ ಗುರು, ನಿಜವಾಗ್ಲೂ ಕ್ರೇಜಿ. ಜಿಂಕೆ ಜಿಂಕೆ ಹಿಡ್ದಂಗೆ ಆಡುತ್ತೆ ಗಾಡಿ, ಸಸ್ಪೆನ್ಷನ್ ಅಷ್ಟು ಚೆನ್ನಾಗಿದೆ, ಎಷ್ಟು ಸ್ಲೀಕಾಗಿ ಎಷ್ಟು ಚೆನ್ನಾಗಿದೆ ಗಾಡಿ ಅಂದರೆ ಓಡ್ಸೋಕ್ಕಿದು. ವಾಹ್, ಈ ಥರ ಗಾಡಿಗಳನ್ನ ತಗೊಂಡು ಇಟ್ಕೊಂಡು ಮೇಂಟೈನ್ ಮಾಡೋರ್ಗೊಂದು ಹ್ಯಾಟ್ಸ್ ಆಫ್ ಗುರು. ಒಂದು ಗೇರ್ ಡ್ರಾಪ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಓವರ್ಟೇಕ್ ಮಾಡ್ಬೋದು ನೋಡು ಗುರು ಇದರಲ್ಲಿ. Shit man, complete raw power ಮಾತ್ರ. ಇದ್ರ ಪರ್ಫಾರ್ಮೆನ್ಸ್ ಮಾತ್ರ ಕ್ರೇಜಿ, ಟಾಪ್ ನಾಚ್. ನಂಗೇನೋ ಆರ್ ಎಕ್ಸ್ಗಿಂತ ಇದೇ ಇಷ್ಟ ಆಯ್ತು ಗುರು. ಅಂದ್ರೆ rx ನನಗೆ ಎರಡೂ ಇಷ್ಟ ಆಯ್ತು, ಬಟ್ rx ನನಗೆ ಇನಿಷಿಯಲಿ ಇಷ್ಟ. ಇನಿಷಿಯಲಿ ಒಳ್ಳೆ ಫುಲ್ ಪಿಕಪ್ ಇದೆ ಅದು. ಬಟ್ ಈ ಇಂಜಿನ್ ಮಾತ್ರ ಹೆವಿ ಟಾರ್ಕ್ ಇದೆ ಗುರು.
ಒಂದು ಗೇರ್ ಡ್ರಾಪ್ ಮಾಡೋ ಸ್ವಲ್ಪ ಮಿಡ್ ರೇಂಜ್ ಎಂಟ್ರಾಗಿ ಟಾಪ್ ಎಂಡ್ವರೆಗೂ ಕಿತ್ಕೊಂಡು ಹೋಗುತ್ತೆ ಗುರು. ನಿಮ್ಗೆ ಇದು ಒನ್ not five ಹೋಗುತ್ತೆ speed ಅಂತ ಕೊಟ್ಟಿದ್ದಾರೆ, ಬಟ್ ನನಗೇನೋ ಡೌಟು ಗುರು, ಇದು ಹೋಗುತ್ತೆ one twenty one thirty one ಫಾರ್ಟಿಗೆಲ್ಲ ಹೋಗುತ್ತೆ. ಬಟ್ ಅದನ್ನ ಟ್ರೈ ಮಾಡುವಷ್ಟು ರೋಡ್ಗಳಿಲ್ಲ ಗುರು ಇವಾಗ ಇಲ್ಲಿ. ನಾನೀಗ ಆರ್ ಎಕ್ಸು ಮತ್ತು ಇದು ಓಡಿಸ್ದಾಗಿಂದ ಹೆವಿ ಫ್ಯಾನ್ ಆಗ್ಬಿಟ್ಟಿದ್ದೀನಿ ನಾನಂತೂ ಟೂ ಸ್ಟ್ರೋಕ್ಗೆ. ಅದ್ರ ಫೀಲೇ ಬೇರೆ, ಅದು ಹೇಳೋಕ್ಕಾಗಲ್ಲ, ಓಡಿಸ್ಬಿಟ್ಟೆ ನೋಡಬೇಕು. ಇನ್ಸ್ಟೆಂಟ್ ಇನ್ಸ್ಟೆಂಟ್ ಪಿಕಪ್ ಗುರು, ಇನ್ಸ್ಟೆಂಟ್ ಪರ್ಫಾರ್ಮೆನ್ಸು, ನಿಮ್ಗೆ ಯಾವ ಲ್ಯಾಗ್ ಇಲ್ಲ ಏನಿಲ್ಲ. ಸೌಂಡು ಮಾತ್ರ ಓ ಸ್ಟಾಕಲ್ಲಿ ಏನು ಗುರು ಹಿಂಗೆ ಕೊಟ್ಟಿದ್ದಾನೆ ಸೌಂಡು, ಅದಕ್ಕೆ ಅನ್ಸುತ್ತೆ ಬೇಗ ಸ್ಟಾಪ್ ಆಗೋಯ್ತು ಗಾಡಿ ಇದು. ನೋಡೋರು ಎಷ್ಟು ಈಸಿಯಾಗಿ ಓವರ್ಟೇಕ್ ಮಾಡಿದೆ. ನಿಮಗೆ ಮುಂದೆ ನೋಡ್ತಾ ಇರ್ಬೋದು ಮೀಟ್ರು, ನಿಮಗೆ ಅನಲಾಗೆ ಬರೋದು ನೋಡಿ. R P M meter R P M meter ಅಷ್ಟೇ, ಸ್ಪೀಡೋ ಮೀಟ್ರು ಅಷ್ಟೇ. ಆಮೇಲೆ ಒಳಗಡೆ ನೋಡ್ಬೋದು ನಿಮಗೆ ಇಲ್ಲಿ neutral light, high beam light, oil light ಮತ್ತು ಟರ್ನ್ ಇಂಡಿಕೇಟರ್ ಕೊಟ್ಟಿದ್ದಾರೆ. ಬಟ್ ಅವ್ರು ಹೈ ಬೀಮ್ ಅಂದ್ಬಿಟ್ಟು ಯಾವುದೂ ವರ್ಕ್ ಆಗ್ತಾ ಇಲ್ಲ. ಮೂವತ್ತು ವರ್ಷದ ಹಳೆ ಗಾಡಿ ಗುರು, ಅವ್ರೇನು ಮಾಡ್ಸೋಕ್ಕೂ ಹೋಗಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ. Mental man, mental crazy. Oh my god, ಅದೆಷ್ಟು ಜನ ಬೈಕೊಂಡಿರ್ತಾರೋ ನನಗೆ ಗೊತ್ತಿಲ್ಲ, ಬಟ್ ಕ್ರೇಜಿ ಇದೆ ಮಾತ್ರ. ಈ ಗಾಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಇದು ಆ್ಯಕ್ಚುಲಿ ಬಂದು ಬ್ಲ್ಯಾಕ್ ಇದ್ದಿದ್ದು ಗಾಡಿ, ಅವ್ರಿಗೆ ಬ್ಲ್ಯಾಕ್ ಇಷ್ಟ ಇಲ್ಲ ಅಂತ ಸಿಲ್ವರ್ ಮಾಡಿಸ್ಕೊಂಡಿದ್ದಾರೆ ಪೇಂಟು. ಅವ್ರು ತೊಗೊಂಡಾಗ ಬ್ಲ್ಯಾಕೇ ಇದ್ದಿದ್ದು, ಕಂಪ್ಲೀಟ್ ಬ್ಲ್ಯಾಕ್ ಇತ್ತು ಇದು. ಇದು ಇಂಜಿನ್ ಬಂದು ನಿಮ್ಗೆ ಇರೋದು ನೂರ ಎಂಟು ಸಿ ಸಿ ಅಷ್ಟೇ, ನೂರ ಎಂಟು ಸಿ ಸಿ, ಬಟ್ ಹದಿನಾಲ್ಕು ಬಿ ಎಸ್ ಪಿ ಪ್ರೊಡ್ಯೂಸ್ ಮಾಡುತ್ತೆ ಇಂಜಿನ್ನು. ಯಾಕಂದರೆ ಗಾಡಿ ಇರೋದೇ ನೂರ ನಾಲ್ಕು ಕೆ ಜಿ. ಟಾರ್ಕು ಅಷ್ಟೇ, ಟ್ವೆಲ್ ಎನ್ ಎಮ್ ಟಾರ್ಕ್ ಬರುತ್ತೆ. ಸೂಪರ್ ಗುರು ಇಂಜಿನ್ ಮಾತ್ರ ಇದು. ಟೈರು ಅಷ್ಟೇ ನಿಮ್ಗೆ ಏಯ್ಟೀನ್ ಇಂಚ್ ಬರುತ್ತೆ. ಇದು ಆರ್ ಎಕ್ಸ್ ಟೈರ್ಗಿಂತ ಒಂದು ಸ್ವಲ್ಪ ಅಗಲ ಇದೆ ನೋಡಿ. ಮುಂದೆನೂ ಅಷ್ಟೇ ಏಯ್ಟೀನ್ ಇಂಚ್ ವೀಲು. ನಿಮಗೆ ಮುಂದೆಯಿಂದ ನೋಡಿದ್ರೆ ಇದು ನೋಡಿ, ಇದೆಲ್ಲ ಬಾಕ್ಸ್ ಟೈಪೆಲ್ಲ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಶೋಲಿನ್ನು, ಸಮುರಾಯಿ ಮತ್ತು ಶೋಗನ್ನು ಎಲ್ಲ ಒಂದೇ ಬಾಡಿ ಕಿಟ್ಟು, ಬಟ್ ಶೋಲಿನ್ನು ಮತ್ತು ಶೋಗನಿಗೆ ಮಾತ್ರ ಈ ಥರ ಮುಂದೆ ಕೊಟ್ಟಿದ್ದಾನೆ. ಇದೊಂದು ಅವ್ರು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದಾರೆ, ಬಟ್ ಈ ಥರ ಬಾಕ್ಸ್ ಬಂದೇ ಬರುತ್ತೆ ಸ್ಟಾಕಲ್ಲಿ. ನಾನು ಆವಾಗಲೇ ಹೇಳ್ತಾ ಇದ್ದೆ ನಿಮಗೆ ಹೈ ಸ್ಪ್ರಿಂಟ್ ಗೇರ್ ಅಂದ್ರೆ ಅದು ಏನಂದರೆ, ಆರ್ ಎಕ್ಸು ಮತ್ತು ಇವಾಗ ಬರೋ ಗಾಡಿಗಳೆಲ್ಲ ಒಂದು ಗೇರ್ ಸಿಸ್ಟಮ್ ಬರುತ್ತೆ ನಿಮಗೆ. ಯಾವ ಥರ ಹಾಕ್ತೀವಿ ಅಂದರೆ ಗೇರು ಫಸ್ಟು ಟ್ಯಾಪ್ ಮಾಡ್ತೀವಿ, ಒಂದು ಟ್ಯಾಪ್ ಮಾಡಿ ಮಿಕ್ಕಿದೆಲ್ಲ ಮೇಲೆ ಎತ್ತೀವಿ. ಬಟ್ ಇದು ಅದಲ್ಲ, ಇದೆಲ್ಲ ಮುಂದೆನೆ ಮುಂದೆ ಹೊಡಿಯೋದು. ಗೇರು ಡೌನ್ ಮಾಡಬೇಕು ಅಂದರೆ ಕೆಳಗಡೆಯಿಂದ ಮೇಲೆ ಎತ್ತಬೇಕು.
ಸೊ ನಿಮ್ಗೆ ಅದಕ್ಕೆ ಇದು ಹೈ speed ಅಂತ ಕರುತ್ತೆ. ನಿಮಗೆ ಗೇರ್ ಚೇಂಜ್ ಮಾಡಬೇಕಾದ್ರೆ ಆಲ್ಮೋಸ್ಟ್ ನಿಮಗೆ ಕ್ವಿಕ್ ಶಿಫ್ಟರ್ ಥರನೇ ಆಯಿತು. ಅಂದರೆ ಕಂಪೇರ್ ಕಂಪೇರಿಂಗ್ ಟು ಮೇಲತ್ತದು ಕೆಳಗಡೆ ತಟ್ಟೋದು is easy. ಅಂದರೆ ನಾಲ್ಕು ಗೇರು ಪಟ್ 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 ಅಂತ ಹಾಕೋದಷ್ಟೇ, ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೀಟು ಅಷ್ಟೇ ಗುರು, ಎಷ್ಟು ಫ್ಲಾಟ್ ಇದೆ ನೋಡಿ. ಡರ್ಟ್ bike ಸೀಟ್ ಇದ್ದಂಗೆ ಇದೆ ನೋಡಿ ಶೇಪು ನೀವು ನೋಡಿದ್ರೆ. ಅದಕ್ಕೆ ಎಷ್ಟೊಂದು ಜನ ಇದನ್ನು ಡರ್ಟ್ bike ಕನ್ವರ್ಟ್ ಮಾಡಿ ಟ್ರ್ಯಾಕಲ್ಲಿ ಓಡಿಸ್ಕೋತಾರೆ, ಡರ್ಟ್ ಟ್ರ್ಯಾಕಲ್ಲೆಲ್ಲ. ಅವಾಗ ಬರ್ತಿತ್ತಲ್ಲ ಗಾಡಿಗಳು, ಅದೇ ಥರ ಇದೆ ನೋಡಿ. ಆನ್ ಆ್ಯಂಡ್ ಆಫು ಎಷ್ಟು ಕ್ವಾಲಿಟಿ ನೋಡಿದ್ರು ಎಷ್ಟು ಚೆನ್ನಾಗಿದೆ. ಇವಾಗ ಬರೋದು ಇಷ್ಟು ಕ್ವಾಲಿಟಿಗಳಿಲ್ಲ. ಮೂವತ್ತು ವರ್ಷದ ಗಾಡಿಗೆ ನೋಡಿ ಈ ಥರ ಕ್ವಾಲಿಟಿ ಇದೆ ಅಂದ್ರೆ ನಂಬ್ತೀರಾ ನೀವು? ನೋಡಿ ಇಂಜಿನ್ ಇದರಲ್ಲಿ ಇನ್ನೊಂದೇನೆಂದರೆ rx ಅಲ್ಲಿ ಇಲ್ಲದೆ ಇರೋದು ಇದರಲ್ಲಿದೆ ಕಿಲ್ ಸ್ವಿಚ್ಚು. ಇದರಲ್ಲಿ ಕಿಲ್ ಸ್ವಿಚ್ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ರೆಡ್ ಕಲರಲ್ಲಿ. ಇದು ಎಂಜಿನ್ ಆಫು, ಇದು ರನ್ ರನ್ ಮಾಡೋಕ್ಕೆ ಇದು ಆನು. ಇದು ಗಾಡಿ ಲಾಂಚ್ ಆದಾಗ ಅವ್ರು ತುಂಬ ಹೈಪ್ ಕೊಟ್ಟಿದ್ರು, ಅಂದರೆ ಇದು boss ಅಂತಲೇ ರಿಲೀಸ್ ಮಾಡಿದ್ರು, ಅಂದರೆ ಆರ್ ಎಕ್ಸ್ನೆಲ್ಲ ತಿಂದಾಕ್ಬಿಡುತ್ತೆ ಅಂತ. ಬಟ್ ಫಾರ್ ಸಮ್ ರೀಸನ್ ನೋಡಿ ಇಷ್ಟು ಕೆಡ್ದಾಗ ಕೆಡ್ದಾಗಂದರೆ ಹೌದು ನಮ್ಮಂಥ ಹುಡುಗರಿಗೆ ಇಷ್ಟ ಆಗುತ್ತೆ ಸೌಂಡು, ಬಟ್ ಎಷ್ಟೊಂದು ಜನಕ್ಕೆ ಇದು ಇಷ್ಟ ಆಗಲ್ಲ. ಸೊ ಅದಕ್ಕೆ ಇದು ಬೇಗ ಅಂದರೆ ಬೇಗ ಮಾರ್ಕೆಟಿಂದ ಎತ್ತಂಗಡಿ ಆಗೋಯ್ತು ಗಾಡಿ. ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ಬಟ್ ನಮಗೆ ನನಗೆ ಸಿಗ್ತಾ ಇದೆ ಈ ಥರ ಗಾಡಿಗಳೆಲ್ಲ. ಎಲ್ಲೋ ರೇರು. showgun ಅಂತೂ ನಿಮಗೆ ತುಂಬ ಕಡಿಮೆ ಸ್ಟಾಕಲ್ಲಿ ಇರೋದು ಸಿಗೋದು, ತುಂಬ ಅಂದರೆ ತುಂಬ. ಸಮುರೈಗಳು ಸಿಕ್ಬಿಡುತ್ತೆ, showgun ಸಿಗಲ್ಲ ನಿಮಗೆ. ಬಟ್ ಅಂದರೂ ನನಗೆ ಹೆಂಗೋ ಸಿಕ್ಕಿದೆ ನೋಡಿ. ಸಿಕ್ಕಿ ನನಗೆ ನೋಡಿ ಹೋದ ವಾರ rx ರಿವ್ಯೂ ಮಾಡಿದ್ದೆ, ಈ ವಾರ ಶೋಗನ್ದು ಮಾಡಿದ್ದೀನಿ. ಮುಂದೆ ನೋಡೋಣ ನಿಮ್ಮ ಆಶೀರ್ವಾದ ಇದ್ದರೆ ಯಾವ್ಯಾವ ಗಾಡಿ ಸಿಗುತ್ತೆ ಏನು ಅಂತ. ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ನೈನ್ಟೀನ್ ಫಿಫ್ಟೀಸ್ ನೈನ್ಟೀನ್ ಸಿಕ್ಸ್ಟೀಸ್ದು ಒಂದು ಬುಲೆಟ್ ಬರುತ್ತೆ ರಾಯಲ್ ಎನ್ಫೀಲ್ಡ್ದು, ಅದನ್ನು ರಿವ್ಯೂ ಮಾಡಿ ಅಂತ. ಬ್ರೋ ಅದು ತುಂಬ ರೇರು ಬ್ರೋ ಗಾಡಿ, ಅದು ಮಾಡಿಸ್ಕೊಂಡಿರ್ತಾರೆ ಎಷ್ಟೊಂದು ಜನ. ಬಟ್ ಹೆವಿ ಕ್ರ್ಯಾಂಕು ಸಿಗೋದು ತುಂಬ ಕಷ್ಟ. ಸ್ಟಾಕು ಹುಡುಕ್ತೀನಿ, ಹುಡುಕಿದ ತಕ್ಷಣ ಮಾಡ್ತೀನಿ ಬ್ರದರ್, ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಕಂಪ್ಲೀಟ್ ಬ್ಲ್ಯಾಕ್ ಔಟ್ ಮಾಡಿದ್ದಾನೆ ಇಂಜಿನು, ಇಲ್ಲೆಲ್ಲೂ ಕ್ರೋಮ್ ಏನೂ ಕೊಟ್ಟಿಲ್ಲ. ಆವಾಗ ಸ್ಟಾಕ್ ಬಂದಿರೋದು ನಿಮ್ಗೆ ಇವರೇನೂ ಮಾಡಿಸಿಲ್ಲ. ನಿಮ್ಗೆ ಯಾವ ಇದು ನಿಮ್ಗೆ ಯಾವ ಶೋಗೋ ನೋಡಿದ್ರು ಎಲ್ಲ ಕಂಪ್ಲೀಟ್ ಬ್ಲ್ಯಾಕೇ ಇರುತ್ತೆ. ಇದು ಆವಾಗಿನ ಕಾಲಕ್ಕೆ ಕೆ ಟಿ ಎಮ್ ಅಂದರೆ ತಪ್ಪಾಗಲ್ಲ ಗುರು. ಟೂ ಸ್ಟ್ರೋಕಲ್ಲಿ ನೋಡಿದ್ರಲ್ಲ ಹೆಂಗೆ ಓಡಿಸ್ಬೋದು ಈ ಗಾಡಿನ ಅಂತ. ಇದೇ ಥರ ಬೈಕಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ರಣಧೀರ, ಪ್ರೇಮಲೋಕ ಕಮೆಂಟ್ ಮಾಡಿ ಯಾರಾದರೂ ನೋಡಿದರೆ. ಅಲ್ಲ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಥರ ಗಾಡಿಗಳೆಲ್ಲ ಓಡಿಸ್ತೀನಿ ಅಂತ ಹೆಂಗಂದ್ರಂಗೆ ಓಡಿಸಿದ್ರೆ ಫಿಕ್ಸು.
And rain some father Govinda Govinda.
ಹುಷಾರಾಗಿ ಇಂಜಿನ್ ಬ್ರೇಕಿಂಗ್ ಮಾಡೋರು ಮಾತ್ರ ಈ ಗಾಡಿಗಳೆಲ್ಲ ಓಡ್ಸೋಕ್ಕಾಗೋದು. ನನಗಂತೂ ತುಂಬ ಇಷ್ಟ ಆಗೋಯ್ತು ಗುರು ಗಾಡಿ. ಒಂದು ಟೂ ಸ್ಟ್ರೋಕ್ ಇಡಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ, ನೋಡೋಣ ಮುಂದೆ ನಿಮ್ಮ ಆಶೀರ್ವಾದ. ಇದು ಟ್ಯಾಂಕ್ ಕೆಪಾಸಿಟಿನೂ ಅಷ್ಟೇ ಒಂದು ಹನ್ನೆರಡು ಲೀಟ್ರ್ ಬರುತ್ತೆ. ನಲ್ವತ್ತಿಂದ ನಲ್ವತ್ತೈದು ಕೊಡ್ತಾಯಿತ್ತು. ಬಟ್ ಇವಾಗ ಈ ಗಾಡಿ ಬಂದು ನನಗೆ ಗೊತ್ತಿರೋ ಪ್ರಕಾರ ಒಂದು ಇಪ್ಪತ್ತೈದಿಂದ ಮೂವತ್ತು ಬರುತ್ತೆ ಹೆಚ್ಚು ಹೆಚ್ಚು. ಈಗ ಸಿಟೀಲಿ ಓಡ್ಸೋಕ್ಕೆ ಏನು ಅಂದರೆ ಏನೂ ತೊಂದರೆ ಆಗಲ್ಲ. ಸಸ್ಪೆನ್ಷನ್ ಮಾತ್ರ ಸಖತ್ತಾಗಿದೆ, ಡ್ಯುಯಲ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ ನೋಡಿ.
ನಿಮಗೆ ಇದರಲ್ಲಿ ಇನ್ನೊಂದು ಏನಂದರೆ, ಈ ಗಾಡಿ ಸ್ಪೆಷಾಲಿಟಿ ಹಿಂದೆ ಡ್ರಮ್ ಇದೆ. ಇದು ನೈಂಟಿ ಫೋರ್ ಮಾಡೋದು ನೆನ್ಪಿಟ್ಕೊಳ್ಳಿ. ಬಟ್ ಮುಂದೆ ನೋಡಿ ಡಿಸ್ಕ್ ಬ್ರೇಕು, ಕ್ರೇಜಿ ಅಲ್ಲ, ಎಕ್ಸ್ಟ್ರಾ ಏರಿಯಾ ಬರುತ್ತೆ ನೋಡಿ. ಇದು ಗಾಡಿ ಅವಾಗ ಲಾಂಚ್ ಆದಾಗ ಹತ್ತೊಂಬತ್ತಿಲ್ಲ ಇಪ್ಪತ್ತು ಸಾವಿರ ಇತ್ತು ಎಕ್ಸ್ ಶೋರೂಮ್. ಏನೇ ಮಾಡಿದ್ರು ಒಂದು ಇಪ್ಪತ್ತೈದು ಸಾವಿರಕ್ಕೆಲ್ಲ ಗಾಡಿ ಸಿಕ್ಬಿಡೋದು ನಿಮಗೆ, ಹೊಸದು ನಾನು ಹೇಳ್ತಾ ಇರೋದು. ಬಟ್ ಇವಾಗ ಎಷ್ಟೇ ತಡ್ಕಾಡಿ ಹುಡ್ಕಾಡಿದ್ರು ನಿಮಗೆ ಸ್ಟಾಕ್ ಸಿಗೋದು ತುಂಬ ಕಷ್ಟ. ಇದು ಸಿಕ್ಕಿದ್ರು ಹೇಳ್ತಾರೆ ರೇಟು ಒಂದೂವರೆ ಎರಡು. ನಾವು ನೋಡಿ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ, ನನ್ನ ವ್ಯೂವರ್ಸ್ಗೋಸ್ಕರ ಕಷ್ಟಪಟ್ಟು ಗಾಡಿಗಳನ್ನ ಹುಡುಕಿ ಟೈಮ್ ಇಲ್ದಿರೋ ಟೈಮಲ್ಲಿ ರಿವ್ಯೂ ಮಾಡಿಕೊಂಡು, ಗಾಡಿ ಓಡಿಸ್ಕೊಂಡು, ಎಫರ್ಟ್ ಹಾಕ್ಕೊಂಡು, ವ್ಲಾಗ್ ಮಾಡಿ, ಎಡಿಟ್ ಮಾಡಿ, ಒಳ್ಳೆ ಕಂಟೆಂಟ್ ಕೊಟ್ಟು ಎಲ್ಲ ಮಾಡ್ತೀನಿ. ಖುಷಿ ಇರೋಗಳು ನಾನೇನು ಮಾಡ್ತಾಯಿದ್ದೀನಿ ಅದ್ರ ಮೇಲೆ. ಮನೇಲಿ ಕೂತ್ಕೊಂಡು ರಿಮೋಟ್ ಆನ್ ಮಾಡಿಕೊಂಡು ಟಿ ವಿ ನೋಡಿಕೊಂಡು ಊರೆಲ್ಲ ಸುತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು, ಇಲ್ಲ ಬೇರೆ ಏನೋ ಯಾರೋ ಏನೋ ಮಾಡಿದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡದೆ ಅದನ್ನೇನೋ ಕಮೆಂಟ್ ಮಾಡಿಕೊಂಡು ಈ ಥರ ಜನಗಳೆಲ್ಲ ಇರ್ತಾರಲ್ಲ, ನಾನು ಅವ್ರಿಗೆಲ್ಲ ಏನು ಹೇಳೋಕ್ಕಾಗುತ್ತೆ?
ಎಲ್ರು ಕೆಲಸ ಮಾಡ್ತೀನಿ, ನೀನ್ ಸುಮ್ಮನೆ ಕೂತಿದ್ಯಾ?
ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ.
ಕೆಲಸ ಇಲ್ವಾ? Waste product. Ninety crore minus one, God is great.
ಎಲ್ಲದಕ್ಕೂ ಶ್ರಮ ಬೇಕು ಗುರು, ಎಲ್ಲದಕ್ಕೂ ಶ್ರಮ ಬೇಕು. ಯಾವುದು ಈಸಿಯಾಗಿ ಒಲಿಯಲ್ಲ. ಯಾರೋ ಒಬ್ಬ ಏನೋ ಮಾಡ್ತಾ ಇದ್ದಾನೆ, ಇಲ್ಲ ಯಾರೋ ಒಬ್ಬ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಅಟ್ಲೀಸ್ಟ್ ಖುಷಿ ಪಡಬೇಕು. ಇಲ್ಲ ಖುಷಿ ಪಡಲಿಲ್ಲ ಹಾಳಾಗೋಗ್ಲಿ. ಸುಮ್ಮನೆ ನೆಗೆಟಿವ್ ಆಗಿ ಅಪಪ್ರಚಾರ ಮಾಡೋದು, ಇಲ್ಲ ಸುಮ್ಮನೆ ಏನೋ ದುರಾಂಕಾರದಲ್ಲಿ ಮಾತಾಡೋದು, ಈ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು ಗುರು. ಒಬ್ಬರ ಖುಷಿನಲ್ಲಿ ಭಾಗಿಯಾಗಿ ಖುಷಿ ಹಂಚ್ಕೊಂಡು ಖುಷಿ ಪಟ್ಟಾಗಲೇ ನಿಮಗೆ ಅದೇ ಥರ ಖುಷಿ ಸಿಗೋದು, ಹಂಚ್ಕೊಳ್ಳೋಕ್ಕೂ ಜನ ಸಿಗೋದು. ಬಟ್ ಒಂದು ಹೇಳ್ತೀನಿ ಹೇಳಿ, ಈ ಪ್ರಪಂಚದಲ್ಲಿ ಯಾರಿಗೋಸ್ಕರನೂ ಬದುಕಕ್ಕೆ ಹೋಗ್ಬಾರ್ದು. ಬರೋದು ನಾವು, ಹೋಗೋರು ನಾವು. ಅವ್ರವ್ರಿಗೆ ಖುಷಿ ಕೊಡೋದನ್ನ ಮಾತ್ರ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಯಾರ್ಯಾರಿಗೆ ಏನೇನು ಖುಷಿ ಕೊಡುತ್ತೋ ಅದನ್ನ ಮಾಡ್ಕೊಂಡು ಜೀವನ ನಡೆಸ್ತಾ ಇರ್ಬೇಕು ಗುರು. ಸುಮ್ಮನೆ ಏನೋ ಅವ್ರೇನು ಅನ್ಕೋತಾರೆ, ಇವನೇನು ಅನ್ಕೋತಾರೆ, ಯಾರೇ ಸತ್ರು ನಾಲ್ಕು ದಿನ ಹತ್ತು ಮರೆಯೋ ಜನ ಅಂತ ಜನಕ್ಕೋಸ್ಕರ ಅವ್ರೇನು ಅನ್ಕೋತಾರೆ ಇವ್ರೇನು ಅನ್ಕೋತಾರೆ ಅನ್ನೋದಕ್ಕೆ ನಾವು ಬದುಕು ನಡ್ಸೋಕ್ಕಾಗಲ್ಲ. ನಮಗೇನು ಅನ್ಸುತ್ತೋ ಅದನ್ನ ಮಾಡ್ಕೊಂಡಿರ್ಬೇಕು. ಕಾಲದಾಗ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅದು ಇರುತ್ತೆ. ನಾವು ತಗೊಂಡಿರೋ ಡಿಸಿಷನ್ ತಪ್ಪಾಗಿದ್ರು ಅಟ್ಲೀಸ್ಟ್ ನಾವು ತಗೊಂಡ್ವಿ ಅನ್ನೋದ್ರಿಂದ ಕಲಿತೀವಿ. ನಾವು ಅವ್ರೇನು ಅನ್ಕೊಂಡ್ಬಿಡ್ತಾರೆ ಇವ್ರೇನು ಅನ್ಕೊಂಡ್ಬಿಡ್ತಾರೋ ಅನ್ಕೊಂಡೇನೆ ಎಷ್ಟೊಂದು ಜನ, ಅರ್ಧಕ್ಕರ್ಧ ಜನ ಏನಕ್ಕೋ ಕೈ ಹಾಕಕ್ ಹೋಗಲ್ಲ. ಇವಾಗ ಎಷ್ಟೊಂದು ಜನ ಸಾಧಿಸಿರೋರೆಲ್ಲಾನು ಜನಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರೆ ಅವ್ರನ್ನ ಯಾರು ಇವತ್ತು ಗುರುತು ಹಿಡಿತಾ ಇರ್ಲಿಲ್ಲ, ಅವರಿಂದ ಯಾರು ಕಲಿತಾನೂ ಇರಲಿಲ್ಲ. ಯೋಚನೆ ಮಾಡಿ. ತುಂಬಾ thanks. ನನ್ನ R X review video ತುಂಬ ಸಪೋರ್ಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಾನು ಆದಷ್ಟು ಕನ್ಸಿಸ್ಟೆಂಟಾಗಿ ವೀಡಿಯೋ ಹಾಕ್ತಾ ಹೋಗ್ತಾ ಇರ್ತೀನಿ. ಅಂದ್ರೆ ಈ ಥರ ಆಂಟಿ ಗಾಡಿಗಳು ಸಿಕ್ಕಿದ್ರೆ ನಾನು ಮಾಡ್ತಾ ಇರ್ತೀನಿ. ಇದೊಂದೇ ಅಂತಲ್ಲ, ನೋಡೋಣ ಮುಂದೆ ಯಾವ ಥರ ಕಂಟೆಂಟ್ ಮಾಡ್ಬೋದು ಪ್ಲ್ಯಾನ್ ಮಾಡಿ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಬೇಕು ನನಗೆ ನಿಮ್ಮದೆಲ್ಲ. ಎಷ್ಟೊಂದು ಜನ ಪಾಪ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತೀರಾ, ಅಯ್ಯೋ ಸಬ್ಸ್ಕ್ರೈಬ್ ಮಾಡಿ ಅಂತ ಸೋಷಿಯಲ್ ಮೀಡಿಯಾಲೆಲ್ಲ ಶೇರ್ ಮಾಡ್ತಾ ಇದ್ದೀರಾ, ತುಂಬ ದೊಡ್ಡ thanks.
ಆ್ಯಕ್ಚುಲಿ ಬರೀ ಟ್ಯಾಲೆಂಟ್ ಇದ್ರೆ ಅಲ್ಲ ಗುರು, ಇವಾಗ ಟ್ಯಾಲೆಂಟ್ನ ಅಪ್ರಿಷಿಯೇಟ್ ಮಾಡೋದಕ್ಕೂ ಒಂದು ಟ್ಯಾಲೆಂಟ್ ಬೇಕು. ಆ ಟ್ಯಾಲೆಂಟ್ ಎಲ್ಲರಲ್ಲೂ ಇದ್ರೆ ಎಲ್ಲರಿಗೂ ಒಳ್ಳೇದು. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ ಈ ವಿಡಿಯೋ. ಯಾಕಂದರೆ ಶೋಗನ್ದು ಗುರು ಇದು ಗನ್ ಗನ್ ಗಾಡಿದು ರಿವ್ಯೂ ಮಾಡಿರೋದು ನಾನು. ಏನಾದರೂ ಇದ್ರೆ ಕಮೆಂಟ್ ಮಾಡಿ, ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬು ಮಾಡಿ. ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡಿ. ಇಷ್ಟನ್ನು ಹೇಳ್ತಾ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. Until next time, see you, bye.